ಕಿರಿಕೀರ್ತಿ ಹೇಳೋ ಪ್ರಕಾರ ಸಂತೋಷ್ ರಾವೇ ಕೊಲೆಗಾರ, ಅವನೇ ಈ ಕೊಲೆ ಮಾಡಿದ್ದು, ಅಲ್ಲಿ ಸಿಕ್ಕಂತ ಸಾಕ್ಷ್ಯಗಳು ಸಂತೋಷ್ ರಾವ್ನೇ ತೋರಿಸ್ತಾ ಇದೆ. ಸೊ ಕೋರ್ಟ್ನ ಪ್ರತಿ ಕಾಪಿಯಲ್ಲೂ ಸಂತೋಷ್ ರಾವೇ ಆರೋಪಿ ಅಂತ ಕ್ಲಿಯರ್ ಕಟ್ ಆಗಿ ಗೊತ್ತಾಗ್ತಿದೆ ಅಂತ ಅವನ ವಿಡಿಯೋದಲ್ಲಿ ಅವನು ಹೇಳ್ಕೊಂಡಿದ್ದಾನೆ. ಸೊ ಹಾಗಾದ್ರೆ ಪೊಲೀಸವರು ತನಿಖೆ ಮಾಡಿದ್ದೇನು, ಸಿ ಬಿ ಐ ಅವರು ತನಿಖೆ ಮಾಡಿದ್ದೇನು, ಕೋರ್ಟು ಇದನ್ನ ಪರೀಕ್ಷೆ ಮಾಡಿ ಸಂತೋಷ್ ರಾವ್ ಅಪರಾಧಿ ಅಲ್ಲ ಅಂತ ಹೇಳಿದ್ದೇನು? ಮಾತು ಮಾತುಗೂ ಸಂತೋಷ್ ರಾವೇ ಅಪರಾಧಿ, ಸಂತೋಷ್ ರಾವೇ ಅಪರಾಧಿ, ಅವನ ಅಪರ ಇವಾಗ ನಿರಪರಾಧಿ ಆಗಿದ್ದಾರೆ, ಕೋರ್ಟ್ ಕಡೆಯಿಂದ ನಿರಪರಾಧಿ ಆಗಿದ್ದಾರೆ ಅಂತ ಬರೀ ಹೇಳ್ತಾ ಇದೀಯಾ. ಮತ್ತೆ ಅದರಲ್ಲಿ ನೀಚ ಪದ ಬಳಕೆಗಳನ್ನ ಮಾಡಿದೀಯಾ. ಸೌಜನ್ಯಾಳಿಗೆ ಸೆಕ್ಷುಯಲ್ ಇಂಟರ್ ಕೋರ್ಸ್ ಆಗಿಲ್ಲ, ಟು ಫಿಂಗರ್ ಇಂದ ಮಾಡಿರೋದು ಅಂತ ನೀನು ನಿನ್ನ ಬಾಯಾರೆ ಆ ವಿಡಿಯೋದಲ್ಲಿ ಹೇಳಿದೀಯ. ನನ್ನ ಒಂದು ಕ್ವಶನ್ ಮತ್ತೆ ಕರ್ನಾಟಕದ ಜನತೆಯ ಕ್ವಶನ್ ಅಂತಾನೆ ಹಿಡ್ಕೋ ಇದು. ಸೆಕ್ಷುಯಲ್ ಇಂಟರ್ ಕೋರ್ಸ್ ಆಗಿಲ್ಲ ಅಂದ್ರೆ ಅದರಲ್ಲಿ ಸಿಕ್ಕಂತ ಸ್ಪರ್ಮ್ ಯಾರ್ದು ಅದು ಹೇಳು ನಿನ್ನ ವಿಡಿಯೋದಲ್ಲಿ. ಇಂಥವ್ರದ್ದೇ ಅಂತ ನೀನ್ ದೊಡ್ಡ ಇನ್ವೆಸ್ಟಿಗೇಷನ್ ಆಫೀಸರ್ ಮತ್ತೆ ನೀನ್ ಸಿ ಡಿ ಸಿ ಏನದು ಸಿ ಬಿ ಐ ಮತ್ತೆ ಸಿ ಐ ಡಿಗಿಂತ ಶಾರ್ಪ್ ಮೈಂಡೆಡ್ ಪರ್ಸನ್ ನೀನು. ನೀನು ಹೇಳು ಆ ಸ್ಪರ್ಮ್ ಯಾರ್ದು ಅಂತ ನೀನು ಹೇಳು. ಮತ್ತೆ ಇನ್ನೊಂದೇನು ಅಂತ ಹೇಳಿದ್ರೆ C C T V technology ಇನ್ನೂ ಎರಡ್ ಸಾವಿರದ ಹನ್ನೆರಡರಲ್ಲಿ ಬಂದಿರಲಿಲ್ಲ ಅಂತ. ಆಸ್ ಆಫ್ now ನಿನ್ನ ಒಂದು ತಿಳುವಳಿಕೆಗೆ ಸಾವಿರದ ಒಂಬೈನೂರ ತೊಂಬತ್ತರ ಹಿಂದೆನೆ ಬಂದಿದೆ three sixty C C T V. ನೀನು ಹೇಳೋ ಪ್ರಕಾರ ಇನ್ನೂ ಆ ಒಂದು ಟೆಕ್ನಾಲಜಿ ಎರಡ್ ಸಾವಿರದ ಹನ್ನೆರಡರಲ್ಲಿ ಬಂದಿರಲಿಲ್ಲ ಅಂತ. ಸೊ ನಿನ್ನ ಫೋನ್ ತೆಗೆದುಕೊಂಡು ಅಥವಾ ನಿನ್ನ ಸಿಸ್ಟಮಲ್ಲಿ ತ್ರೀ ಸಿಕ್ಸ್ಟಿ ಕ್ಯಾಮ್ರಾ ಅನ್ನೋದನ್ನ ಇಂಡಿಯಾದಲ್ಲಿ ಯಾವಾಗ ಇಂಪ್ಲಿಮೆಂಟ್ ಆಯಿತು ಅನ್ನೋದನ್ನ ಸರ್ಚ್ ಮಾಡಿ ನೋಡು. ಸೊ ಯಾವುದು ತಿಳುವಳಿಕೆ ಹೇಳ್ದೇ ಸುಮ್ಮನೆ ಬಂದು ಮಾತಾಡೋದಲ್ಲ. ಸೆಕ್ಷುಯಲ್ ಇಂಟರ್ ಕೋರ್ಸ್ ಆಗಿಲ್ಲ ಅಂತ ನೀನೇ ಹೇಳಿದ್ಯಾ, ಟೂ ಫಿಂಗರಿಂದ ಮಾಡಿರೋದು ಅಂತ ನೀನೇ ಹೇಳಿದ್ಯಾ. ಅಲ್ಲಿ ಮಣ್ಣು ತುಂಬುವಂತಹ ಅವಶ್ಯಕತೆ ಏನಿತ್ತು? ಅದರಲ್ಲಿ ಸಿಕ್ಕ ಸ್ಪರ್ಮ್ನ ನಾನು ನೆಕ್ಸ್ಟ್ ಹೇಳಲ್ಲ ಆಮೇಲೆ ನನಗೆ ಕೆಟ್ಟ ಕೆಟ್ಟದಾಗ ಬರ್ತದೆ ನಿನ್ನ ಮೇಲೆ ಕೋಪ. ಸ್ಪರ್ಮ್ ಯಾರ್ದು ಹಂಗಾದ್ರೆ? ಅದಕ್ಕೆ ಉತ್ತರ ಕೊಡು. ನೀನು ಸಿ ಐ ಡಿಗಿಂತ ನೆಕ್ಸ್ಟ್ ಲೆವೆಲ್ ಇನ್ವೆಸ್ಟಿಗೇಷನ್ ಮಾಡ್ಬಿಟ್ಟಿದ್ಯಾ. ಇದ್ರನ್ನ ತಡ್ಕಿ ಪೇಪರ್ಗಳನ್ನೆಲ್ಲ ಹುಡುಕಿ ತಿಮ್ಮರೋಡಿ ಅವ್ರು ಆಲ್ರೆಡಿ ಹಾಕಿದ್ದಾರೆ, ಏನೇನು ಮಾಹಿತಿ ಬೇಕೋ ಅದೆಲ್ಲ ಹಾಕಿದ್ದಾರೆ, ಸರಿನಾ? ನನಗೆ ಕೆಟ್ಟ ಕೆಟ್ಟದಾಗ ಬರ್ತದೆ, ವಿಡಿಯೋದಲ್ಲಿ ಮಾತಾಡಬಾರ್ದು ಅಂತ ಸುಮ್ಮನೆ ಇದ್ದೀನಿ, ಸರಿನಾ? ನೀನು ಇದಕ್ಕೆ ರಿಪ್ಲೈ ವಿಡಿಯೋ ಹಾಕು, ನಾನೇನು ಬೇಜಾರು ಮಾಡ್ಕೊಳಲ್ಲ. ನೀನು ರಿಪ್ಲೈ ವಿಡಿಯೋ ಹಾಕು ಅಂತಾನೆ, ನೀನು ಹಾಕ್ಲಿ ಅಂತಾನೆ ನಾನು ವಿಡಿಯೋ ಹಾಕ್ತಾಯಿದ್ದೀನಿ, ಸರಿನಾ? ಸೊ ಸಂತೋಷ್ ರಾವೇ ಅಪರಾಧಿ ಅನ್ನೋದು ನಿನ್ನ ಒಂದು ಮಾತು. ನಿನಗೆ ಇಲ್ಲಿ ಅಪರಾಧಿಗಳಿಗೆ ಶಿಕ್ಷೆ ಆಗಬೇಕು ಅನ್ನೋದಿಲ್ಲ, ಸೌಜನ್ಯಗೆ ನ್ಯಾಯ ಕೊಡಿಸ್ಬೇಕು ಅನ್ನೋದಿಲ್ಲ. ನೀನು ವಿಡಿಯೋ ಮಾಡ್ತಿರೋದೇನು ಗೊತ್ತಾ? ಹೆಸರಿಗೆ ಮಾತ್ರ ಸೌಜನ್ಯಗೆ ನ್ಯಾಯ ಕೊಡಿಸುವ ರೀತಿಯಲ್ಲಿ ವಿಡಿಯೋ ಮಾಡ್ತಾ ಇದೀಯ.
ಮತ್ತೆ ಇವಾಗ ವಿಡಿಯೋ ಮಾಡ್ತಿರುವ ಯುವ ಯೂಟ್ಯೂಬರ್ಗಳು ಮತ್ತೆ ಸೋಷಿಯಲ್ ಮೀಡಿಯಾದಲ್ಲಿ ಬಂದು ಮಾತಾಡ್ತಿರುವಂಥವರೆಲ್ಲ ಹನ್ನೆರಡು ವರ್ಷದ ಹಿಂದೆ ನಾಲ್ಕನೇ ಕ್ಲಾಸ್ ಐದನೇ ಕ್ಲಾಸ್ ಓದ್ತಾ ಇದ್ರು, ನಾನು ಅವಾಗ ಮದುವೆಯಾಗಿದ್ದೆ ಅಂತ ಒಂದು ಮಾತು ಹೇಳಿದ್ಯಾ. ಚಿಕ್ಕೋರು ಚಿಕ್ಕೋರಾಗೇ ಇರ್ಬೇಕಾ? ನೀನೊಬ್ಬ ಜರ್ನಲಿಸ್ಟು, ನೀನೊಬ್ಬ ಯೂಟ್ಯೂಬರ್ ಅಂದ್ರೆ ಬೇರೆ ಯಾರು ಯೂಟ್ಯೂಬರ್ ಆಗ್ಬಾರ್ದಾ? ಬೇರೆ ಯಾರು ಈ ವಿಷಯದ ಬಗ್ಗೆ ಮಾತಾಡಬಾರ್ದಾ? ನೀನೊಬ್ಬನೇ ಇಲ್ಲಿ ಯೂಟ್ಯೂಬ್ ಕನ್ನಡ ಯೂಟ್ಯೂಬ್ ಕಮ್ಯುನಿಟಿಯಲ್ಲಿ ನೀನೊಬ್ಬನೇ ಗಂಡಸಿರೋದಾ? ಇಲ್ಲ ನೀನೊಬ್ಬನೇ ಯೂಟ್ಯೂಬರ್ ಇರೋದಾ? ಅವಾಗೆಲ್ಲ ನಿಮಗೆ ವಿಷಯದ ಬಗ್ಗೆ ಗೊತ್ತಿರಲಿಲ್ಲ ಅಂತ ತಿಮರೋಡಿ ಅವರು ಲಿಂಕನ್ನು ಹಾಕಿದ್ದಾರೆ, ಅದನ್ನು ಹೋಗಿ ನೋಡು, ನಿನಗೆ ಸಿಗುತ್ತೆ ಏನೋ ಗೊತ್ತಿಲ್ಲ. ಲಿಂಕನ್ನು ಹಾಕಿದ್ದಾರೆ, ಅದರಲ್ಲಿ ಏನೇನು ವಿಷಯಗಳಿದಾವೆ. ಸೌಜನ್ಯ ಕೇಸ್ ಬಗ್ಗೆ ಯೂಟ್ಯೂಬಲ್ಲಿ ನೋಡಿದ್ರೆ ಹನ್ನೆರಡು ವರ್ಷದ ಹಿಂದಿನ ವಿಡಿಯೋಗಳೆಲ್ಲ ಬರುತ್ತೆ. ತಿಳ್ಕೋಬೇಕು ಅಂತ ಹೇಳಿದ್ರೆ ನಾನಾ ರೀತಿಗಳಿದ್ದಾವೆ. ಹನ್ನೆರಡು ವರ್ಷದ ಹಿಂದೆ ನಾವೆಲ್ಲ ಚಿಕ್ಕ ಹುಡುಗರೇ ಆಗಿರ್ಲಪ್ಪ, ನೀನು ದೊಡ್ಡವನೇ ಆಗಿರಲಿ, ನಿಂದು ದೊಡ್ಡದಾಗೇ ಇರಲಿ, ಸರಿನಾ? ನಿಂದು ದೊಡ್ಡದಾಗೇ ಇರಲಿ. ನೀನು ದೊಡ್ಡ ಒಬ್ಬ ಯೂಟ್ಯೂಬರ್, ದೊಡ್ಡ ಜರ್ನಲಿಸ್ಟ್, ನ್ಯೂಸ್ ಟಿ ಚಾನಲಲ್ಲಿದ್ದೆ, ನೀನು ಮಹಿಳೆಯರ ಹತ್ರ ಯಾವ ಥರ ಮಾತಾಡ್ತೀಯ ಅನ್ನೋದನ್ನ ನಿನ್ನ ಇನ್ನೊಂದು ಚಾನಲಲ್ಲಿ ಹೋಗಿ ಚೆಕ್ ಮಾಡಿ ನೋಡು, ಸರಿನಾ? ನೀನು ಒಬ್ಬ ಹೆಣ್ಣು ಮಗಳಿಗೆ ನ್ಯಾಯ ಕೊಡಿಸೋ ರೀತಿ ನೀನು ಮಾತಾಡ್ತೀಯ? ಚಾನ್ಸೇ ಇಲ್ಲ, ಮಾತಾಡೋಕ್ಕೆ ಸಾಧ್ಯನೇ ಇಲ್ಲ. ನೀನು ಈ ಕೇಸ್ನ ದಿಕ್ಕು ತಪ್ಪಿಸುವಂತಹ ಎಲ್ಲ ಕೆಲಸ ಮಾಡ್ತಾ ಇದೆಯಾ, ಬಟ್ ಕರ್ನಾಟಕದ ಜನತೆಗೆ ಗೊತ್ತು ನೀನು ಯಾವ ಥರ ಮನುಷ್ಯ ಅನ್ನೋದು. ಎಕ್ಸ್ಪ್ಲನೇಷನ್ ಬೇಡ ಅನ್ಕೊಂತೀನಿ. ಸೊ ನಿನ್ನ ಒಂದು ವಿಡಿಯೋದಲ್ಲಿ ಕಮೆಂಟ್ ಸೆಕ್ಷನ್ ಹೋಗಿ ನೋಡಿದ್ರೆ ನಿನಗೆ ಬೇಜಾನ್ ಎಕ್ಸ್ಪ್ಲನೇಷನ್ ಸಿಗುತ್ತೆ. ಇವನು ಕೊಟ್ಟು ಹತ್ತು one hour twenty minutes video ನೋಡಿ ನಾನು ಹಂಗೆ ಕಣ್ಣಲ್ಲಿ ನಿಂತಿದೆ, ಇವನು ಏನು ಹೇಳಕ್ಕೆ ಹೊರಟಿದ್ದಾನೆ, ಏನು ಈ ಮನುಷ್ಯ ಹೇಳ್ತಾ ಇದ್ದಾನೆ ಅನ್ನೋದನ್ನ ನಾನು ಕೂಲಂಕುಷವಾಗಿ ಒನ್ ಅವರ್ ಟ್ವೆಂಟಿ ಮಿನಿಟ್ಸ್ ಕೂತ್ಕೊಂಡು ನೋಡಿದೆ. ನೋಡಿದಾಗ ಈ ಮನುಷ್ಯ ಕೆಲವೊಬ್ಬರನ್ನ ಸೇಫ್ ಝೋನ್ಗೆ ತಗೊಂಡು ಹೋಗೋಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾನೆ. ಇದರಲ್ಲಿ ಧರ್ಮಸ್ಥಳದ ಹೆಸರು ಬರ್ತಾ ಇಲ್ಲ. ಧರ್ಮಸ್ಥಳದ ಹೆಸರು ಏನಕ್ಕೆ ಬರ್ತದೆ? ನಾನು ಫಸ್ಟ್ ಆಫ್ ಆಲ್ ಈ ಕ್ವಶನ್ನು ನನಗೆ ತುಂಬ ದಿನ, ಧರ್ಮಸ್ಥಳದ ಹೆಸರು ಏನಕ್ಕೆ ಬರ್ತದೆ, ಏನಕ್ಕೆ ಅಂತ ಹೇಳಿದ್ರೆ ಸೌಜನ್ಯ ಅನ್ನೋ ಬಾಲಕಿ ಧರ್ಮಸ್ಥಳದವಳು. ಸೊ ಇದು ಫಸ್ಟು ಮೈಂಡಲ್ಲಿ ಇಟ್ಕೋಬೇಕು. ನೆಗೆಟಿವ್ ಆಗಿ ಮಾತಾಡ್ತಿರೋ ಧರ್ಮಸ್ಥಳನ ಬಿಂಬಿಸ್ತಾ ಇದೀರಾ, ಧರ್ಮಸ್ಥಳ ಧರ್ಮಸ್ಥಳ ಕ್ಷೇತ್ರನ ಬಿಂಬಿಸ್ತಾ ಇಲ್ಲ ಇಲ್ಲಿ. ಧರ್ಮಸ್ಥಳ ಊರು ಮಾತ್ರ, ಕ್ಷೇತ್ರ ಬೇರೆ ಊರು ಬೇರೆ. ಫಸ್ಟು ನೆಗೆಟಿವ್ ಆಗಿ ಮಾತಾಡೋರು ಮೈಂಡಿಗೆ ಹೋಗ್ಲಿ. ಧರ್ಮಸ್ಥಳದಲ್ಲೇ ಹುಟ್ಟಿ ಬೆಳೆದಂತಹ ಬಾಲಕಿ ಸೌಜನ್ಯ, ಅದು ಫಸ್ಟ್ ಮೈಂಡಲ್ಲಿ ಇಟ್ಕೊಳ್ಳಿ, ಆಮೇಲೆ ಮಾತಾಡಿ. ನಿಮಗೆ ಏನು ಮಾತಾಡ್ತಿದೀವಿ ಅನ್ನೋ ಸೆನ್ಸ್ ಇಲ್ಲ. ಪತ್ರಕರ್ತರು ಪತ್ರಕರ್ತರು ಅಂದರೆ ಅದಕ್ಕೊಂದು ಬೆಲೆ ಇದೆ, ನ್ಯಾಯ ಕೊಡಿಸುವಂಥ ರೀತಿಲಿ ಮಾತಾಡಬೇಕು. ನೀವಿಲ್ಲಿ ಸೌಜನ್ಯಗೆ ನ್ಯಾಯ ಕೊಡಿಸೋ ರೀತಿಲಿ ಮಾತಾಡ್ತಾ ಇಲ್ಲ, ಸೌಜನ್ಯಳಿಗೆ ನ್ಯಾಯ ಸಿಗ್ತಾ ಇಲ್ಲ, ಈ ಥರ ಹೋರಾಟ ಮಾಡಬೇಡಿ, ಈ ಥರ ಇದು ಮಾಡಬೇಡಿ, ಸೋಷಿಯಲ್ ಮೀಡಿಯಾದಲ್ಲಿ ವಿಡಿಯೋ ಹಾಕ್ಬೇಡಿ. ನೀನು ಹಾಕ್ಬೇಡ ವಿಡಿಯೋನ, ಫಸ್ಟ್ ಆಫ್ ಆಲ್ ನೀನು ವಿಡಿಯೋ ಹಾಕ್ಬೇಡ.
ಕೇಸನ್ನ ದಿಕ್ಕು ತಪ್ಪಿಸೋದು, ಈ ನ್ಯಾಯ ಸಿಗುತ್ತೋ ಸಿಕ್ ಸಿಗಲ್ವೋ ಅದು ಸೆಕೆಂಡ್ರಿ. ನೀನು ಮಾಡ್ತಾರೋ ವಿಡಿಯೋ ಇದೆಯಲ್ಲ, ಅದು ಜನರನ್ನ ದಿಕ್ಕು ತಪ್ಪಿಸುವ ಕೆಲಸ. ನ್ಯಾಯ ಸಿಗುತ್ತೋ ಸಿಗಲ್ವೋ, ನಾವಿನ್ನೂ ಹತ್ತು ವರ್ಷ ಆದರೂ ಹೋರಾಟಕ್ಕೆ ಸಿದ್ಧವಾಗಿದ್ದೀವಿ. ಪ್ರೊ ಬೀದಿಲಿ ನಿಂತ್ಕೊಂಡು ಪ್ರೊಟೆಸ್ಟ್ ಮಾಡೋಕ್ಕೆ ಸಿದ್ಧವಾಗಿದ್ದೀವಿ. ಸೋಷಿಯಲ್ ಮೀಡಿಯಾದಲ್ಲಿ ವಿಡಿಯೋ ಹಾಕಿ ಜನಗಳಿಗೆ ಅವೇರ್ನೆಸ್ ಮೂಡಿಸ್ತಾ ಇದ್ದೀವಿ, ಈ ವಿಷಯದ ಬಗ್ಗೆ ತಿಳಿಸ್ತಾ ಇದ್ದೀವಿ, ಹೇಗೆಲ್ಲ ನಡೀತು ಕೊಲೆ. ನೀನು ಆ ಫೋಟೋನ ನೋಡಿದ್ಯಾ? ಸೌಜನ್ಯಳ ಕೊನೆಯ ಫೋಟೋನ ನೋಡಿದ್ರೆ ಎಂಥವ್ರಿಗೂ ಕಣ್ಣಲ್ಲಿ ನೀರು ಬರುತ್ತೆ. ನಿನಗೇನ ಬಂದಿದೆ? ಮೇ ಬಿ ಕೈ ಬಿಸಿಯಾಗಿರೋದಕ್ಕೆ ಕಣ್ಣು ಕಾಣಿಸ್ತಾ ಇಲ್ಲ ಅನ್ಕೊಂತೀನಿ. ನನಗೆ ಅಷ್ಟೇ ಅನ್ನಿಸ್ತಾ ಇರೋದು, ಕೈ ಬಿಸಿಯಾಗಿದೆ ಅದಕ್ಕೆ ಕಣ್ಣು ಕಾಣಿಸ್ತಾ ಇಲ್ಲ ನಿನಗೆ. ಮತ್ತೆ ನಿನ್ನ ಸಹಚರ ಚೇಲಾಗಳಿಗೆ ಕೈ ಬಿಸಿಯಾಗಿರ್ಬೇಕು ಮೇ ಬಿ, ಅದಕ್ಕೆ ಕಣ್ಣು ಕಾಣಿಸ್ತಾ ಇಲ್ಲ. ಆ ಫೋಟೋ ಒಂದ್ಸಲ ನೋಡು. ನಿಮ್ಮನೇಲಿ ಅಪ್ಪ ಬೇಡಪ್ಪ, ನಮ್ಮನೇಲಿ ಯಾವುದಾದ್ರೂ ಹೆಣ್ಣು ಮಗ್ಗಿಗೆ ಈ ಥರ ಆಗಿದ್ರೆ, ನಮ್ಮ ಅಕ್ಕ ತಂಗಿರ್ಗೋ, ನಮಗ್ ನಮಗೆ ಸಂಬಂಧಪಟ್ಟವ್ರಿಗೆ ಯಾರಿಗಾರು ಆಗಿದ್ರು ನಾವು ಇದೇ ಥರ ಧ್ವನಿ ಎತ್ತಿದ್ವಿ. ನಿಂದೇನೋ ಗೊತ್ತಿಲ್ಲ, ನೀನ್ ನಮ್ಗೆ ಗೊತ್ತಿಲ್ಲ, ನಿಮ್ಮ ಕಡೆ ಚೇಲಗಳಿಗೆಲ್ಲ ಏನು ಗೊತ್ತಿಲ್ಲ ನಮಗೆ. ಬಟ್ ನಮ್ಮ ಕಡೆ ಯಾರಿಗಾದ್ರೂ ಆಗಿದ್ದಿದ್ರೆ ಇದೇ ಥರ ಧ್ವನಿ ಎತ್ತಬೇಕಾಗಿತ್ತು, ಧ್ವನಿ ಎತ್ತುತ್ತಾ ಇದ್ವಿ, ನ್ಯಾಯ ಕೊಡ್ಸೋಕ್ಕೆ ನಾವು ಹೋರಾಟ ಮಾಡ್ತಾ ಇದ್ವಿ. ನಿಂತರ ಈ ವಿಷಯನ ದಾರಿ ತಪ್ಪಿಸುವಂಥ ಕೆಲಸ ನಾವು ಮಾಡ್ತಾ ಇರಲಿಲ್ಲ. ನೀನು ಇವಾಗ ಏನು ಮಾಡ್ತಾ ಇದೆಯಲ್ಲ, ಯಾರನ್ನೋ ಪ್ರೊಟೆಸ್ಟ್ ಮಾಡೋಕ್ಕೆ, ಯಾರನ್ನೋ ಸೇವ್ ಮಾಡೋಕ್ಕೆ ಒಂದು ಗೇಮ್, ಆ ಗೇಮ್ನ ನಾವು ಆಡ್ತಾ ಇರಲಿಲ್ಲ. ಇದೇ ನಿಮ್ಮನೆ ಹೆಣ್ಣು ಮಗುಗೂ ಇದೇ ಥರ ಆಗಿದ್ದಿದ್ರೆ ಇಡೀ ಕರ್ನಾಟಕ ಜನತೆ ಇದೇ ಥರ ನಿಂತ್ಕೊತಾ ಇತ್ತು. ಫಸ್ಟು ನೀನು ಇದನ್ನು ಅರ್ಥ ಮಾಡ್ಕೋಬೇಕು. ಸಾರಿ, ವಿಡಿಯೋ ತುಂಬ ಲೆಂತ್ ಹೋಗ್ತಾ ಇದೆ, ದಯವಿಟ್ಟು ಕ್ಷಮಿಸ್ಬಿಡಿ. ಏನಕ್ಕೆ ಅಂತ ಹೇಳಿದ್ರೆ ಈತ ಮಾತಾಡಿರುವಂಥ ಮಾತುಗಳು ಅಷ್ಟು ವರ್ಸ್ಟ್ ಆಗಿದೆ ಆ ವಿಡಿಯೋದಲ್ಲಿ. ಸಂಜಯ್ ರಾವ್ ಆರೋಪಿನೋ ಅಥವಾ ಬೇರೆ ಯಾರೋ ಒಬ್ಬ ಆರೋಪಿನೋ ಯಾರಾದರೂ ಪರವಾಗಿಲ್ಲ, ರೀಇನ್ವೆಸ್ಟಿಗೇಷನ್ ಆಗಬೇಕು. ಆ ಮಾಡಿರುವಂಥ ಬಾಸ್ಟರ್ಡ್ಗೆ ಕಠಿಣ ಶಿಕ್ಷೆ ಆಗಬೇಕು, ಅಷ್ಟೇ ನಾವು ಕೇಳ್ಕೊಳ್ಳೋದು. ಆ ಲಾಸ್ಟ್ ಫೋಟೋ ದಯವಿಟ್ಟು ಗೂಗಲಲ್ಲಿ ಹುಡುಕ್ ನೋಡಿ, ಸಿಗುತ್ತೆ. ಇಲ್ಲಾಂದರೆ ತಿಮರೋಡಿ ಅವರು ಒಂದು ಸ್ಕ್ಯಾನರ್ ಕಳಿಸಿದ್ದಾರೆ, ಇನ್ಸ್ಟಾಗ್ರಾಮಲ್ಲಿದೆ, ದಯವಿಟ್ಟು ಹೋಗಿ ನೋಡಿ. ಆ ಫೋಟೋನ ನೋಡಿದ್ರೆ ನಿಜವಾಗ್ಲೂ ಇಷ್ಟೊಂದು ಕ್ರೂರಿಗಳ ಅಂತ ಅನಿಸುತ್ತೆ, ನಿಜವಾಗ್ಲೂ ಇಷ್ಟೊಂದು ಕ್ರೂರಿಗಳ ಅನಿಸುತ್ತೆ. ಆ ಫೋಟೋ ನೋಡಿದ್ರೆ ನಮ್ಗೆ ನಿಜವಾಗ್ಲೂ ಕಣ್ಣಲ್ಲಿ ನೀರು ಬರುತ್ತೆ. ನನಗೆ ಒಂದು ಸ್ವಲ್ಪ ಒಂದು ಎರಡು ದಿನದಿಂದ ಫುಲ್ ಹುಷಾರಿಲ್ಲ, ನನಗೆ ಇವಾಗಲೂ ಹುಷಾರಿಲ್ಲ. ಲೈಕ್ ಇವಾಗ ನಿಯರ್ಲಿ ಒಂದು ಲೆವೆನ್ ತರ್ಟಿ ಆಗಿರ್ಬೋದು. ಸೊ ಬೆಳಗ್ಗೆ ಎದ್ದು ಕೆಲ್ಸಕ್ಕೆ ಹೋಗಬೇಕು, ಆದರೂ ಕುತ್ಕೊಂಡು ವೀಡಿಯೋ ಮಾಡ್ತಾಯಿದ್ದೀನಿ ಅಂತ ಹೇಳಿದ್ರೆ ಈತ ಮಾಡಿರುವಂತಹ ವಿಡಿಯೋ ಅಷ್ಟೊಂದು ನೀಚವಾಗಿದೆ. ಯಾರನ್ನೋ ಸೇಫ್ ಮಾಡೋಕ್ಕೆ, ಇನ್ಯಾರ್ದೋ ಬೆಂಬಲ ಕಟ್ಕೊಂಡು ಎಷ್ಟು ವರ್ಸ್ಟಾಗಿ ವೀಡ್ ಮಾಡಿ ವಿಡಿಯೋ ಮಾಡಿ ಹಾಕಿದ್ದಾನೆ ಅಂತ ಹೇಳಿದ್ರೆ, ಅದರಲ್ಲಿ ಸೌಜನ್ಯಗೆ ನ್ಯಾಯ ಕೊಡಿಸುವಂತಹ ಒಂದೇ ಒಂದು ಮಾತು ಇವನಲ್ಲಿಲ್ಲ. ಇವನು ಮಾತಾಡ್ತಿರೋದೇನು ಅಂತ ಹೇಳಿದ್ರೆ, ನಿಮಗೆಲ್ಲ ಗೊತ್ತಾಗ್ತಿಲ್ಲ ಕಣ್ರೋ, ಸೌಜನ್ಯಗೆ ಇಲ್ಲಿ ನ್ಯಾಯ ಸಿಗ್ತಾ ಇಲ್ಲ, ಈ ವಿಷಯ ಬೇರೆ ಥರ ಹೋಗ್ತಾ ಇದೆ ಅನ್ನೋದ್ರ ಬಗ್ಗೆ ಮಾತಾಡಿದ್ದಾನೆ. ನೋಡಿ, ನಾನೊಂದು ಹೇಳ್ತೀನಿ, ಈತ ಅನ್ಫಿಟ್ ಫಾರ್ ಜರ್ನಲಿಸಮ್, ಜರ್ನಲಿಸ್ಟ್ಗೆ ಅನ್ಸ್ ಅನ್ಫಿಟ್ಟು. ನಿಜವಾಗ್ಲೂ ಹೊರಗಡೆ ಎಲ್ಲೂ ಹೇಳ್ಕೊಬೇಡ, ನಾನು ಜರ್ನಲಿಸ್ಟು, ನಾನು ಯೂಟ್ಯೂಬರ್, ನಾನೊಂದು ಚಾನಲ್ ಇಟ್ಕೊಂಡು ನಡೆಸ್ತಾ ಇದ್ದೀನಿ, ನಾನು ಎಲ್ಲರಿಗೂ ನ್ಯಾಯ ಕೊಡಿಸ್ತೀನಿ ಅಂತ ದಯವಿಟ್ಟು ಹೇಳ್ಕೊಂಡು ಹೋರಾಡ್ ಹೋಗ್ಬೇಡ ಎಲ್ಗೂ, ಯಾರ ಮುಂದೆನೂ ಹೇಳಕ್ಕೆ ಹೋಗ್ಬೇಡ. ನಾವಿಲ್ಲಿ ಹೋರಾಡ್ತಿರೋದೇನು ಗೊತ್ತಾ? ಧರ್ಮಸ್ಥಳದ ಕ್ಷೇತ್ರದ ಬಗ್ಗೆನೂ ಅಲ್ಲ, ಧರ್ಮಸ್ಥಳ ಅಧಿಕಾರಿಗಳ ಬಗ್ಗೆನೂ ಅಲ್ಲ, ಅಲ್ಲಿ ಧರ್ಮಾಧಿಕಾರಿ ಆಗಿರ್ಬೋದು, ಇನ್ನೊಬ್ಬ ಯಾರೋ ಒಬ್ಬ ಅವನ ಬಗ್ಗೆ ಎಲ್ಲ ನಾವಿಲ್ಲಿ ಮಾತಾಡ್ತಾ ಇಲ್ಲ. ನಮಗೆ ಕ್ವಶನ್ ಆಗಿರೋದೇನು ಗೊತ್ತಾ? ಧರ್ಮಸ್ಥಳ ಅನ್ನೋ ಊರಲ್ಲಿ ಸೌಜನ್ಯಾಗಿರೋ ಅನ್ಯಾಯಕ್ಕೆ ನ್ಯಾಯ ಬೇಕು ಅಂತ ಅಷ್ಟೇ ಕೇಳ್ಕೊತಾ ಇರೋದು. ನಿನಗೆ ಏನು ಬೇಕು ಗೊತ್ತಾ? ನಿನಗೆ ಅಲ್ಲಿರುವ ಧರ್ಮಾಧಿಕಾರಿಗಳ ಹೆಸರು ಹಾಳಾಗಬಾರ್ದು, ಅವ್ರ ಮಕ್ಕಳ ಹೆಸರು ಹಾಳಾಗಬಾರ್ದು, ಮತ್ತು ಧರ್ಮಸ್ಥಳ ಕ್ಷೇತ್ರಕ್ಕೆ ಅಲ್ಲಿ ಇರುವ ಹೆಸರಿಗೆ ಧಕ್ಕೆ ಉಂಟಾಗಬಾರ್ದು ಅನ್ನೋ ಒಂದು ನಿನಗಷ್ಟೇ ಇರೋದು. ಸೌಜನ್ಯಳಿಗೆ ನ್ಯಾಯ ಕೊಡಿಸ್ಬೇಕು, ಅವಳನ್ನ ಅಷ್ಟೊಂದು ಬ್ರೂಟಲ್ ಆಗಿ ಮರ್ಡರ್ ಮಾಡಿರುವಂತಹ ಆರೋಪಿಗೆ ಅತಿ ಕಠಿಣ ಶಿಕ್ಷೆ ಆಗಬೇಕು ಅನ್ನೋದು ನಿನಗಿಲ್ಲ, ಅಷ್ಟೇ ನಿನಗಿಲ್ಲ ಅದು. Damn sure I tell you, ನಿನಗದಿಲ್ಲ. ನೀನು ಈ ಕೇಸ್ನ ದಿಕ್ಕು ತಪ್ಪಿಸುವ ಎಲ್ಲ ಕೆಲಸ ಮಾಡ್ತಾ ಇದೀಯ. ಅದರಲ್ಲಿ ಕೋರ್ಟ್ನ ಒಂದಷ್ಟು ದಾಖಲೆಗಳು ತೊಗೊಂಬಂದ್ಬಿಟ್ಟು ಇದ್ರಲ್ಲಿ ನೋಡಿ, ಇದ್ರಲ್ಲಿ ನೋಡಿ, ಇದ್ರಲ್ಲಿ ನೋಡಿ ಅಂತ ಇದೆಯಲ್ಲ. ಸಂತೋಷ್ ರಾವ್ ಬಂದು ಮಾಸ್ಟರ್ಬೇಟ್ ಮಾಡ್ತಾ ಇದ್ದೆ ಅಂತ ನಿನ್ನ ಹತ್ರ ಹೇಳದ್ನ? ನೀನು ಅದ್ರಲ್ಲಿ ಅದನ್ನು ಹೇಳಿದ್ಯಾ? ಈತ ಮಾಸ್ಟರ್ಬೇಟ್ ಮಾಡ್ತಾ ಇದ್ದ, ಅವನಿಗೆ ಆ ಕಾಯಿಲೆ ಇದೆ, ಆದರೂ ಅವನು ಸೆಕ್ಷುವಲ್ ಇಂಟರ್ಕೋರ್ಸ್ ಮಾಡಬಹುದು ಅನ್ನೋದು ರಿಪೋರ್ಟಲ್ಲಿ ಬಂದಿದೆ ಅಂತ ನೀ ಏನು ಹೇಳಕ್ಕೆ ಹೊರಟಿದ್ಯಾ? ಹಾಗಾದರೆ ಕೋರ್ಟ್ ಕೋರ್ಟಲ್ಲಿ ಬರುವಂತಹ ಒಂದು ಜಡ್ಜ್ಮೆಂಟ್ ನಿನಗೆ ಅಷ್ಟೊಂದು ಈಸಿಯಾಗಿದೆ. ಕೋರ್ಟೇ ತಪ್ಪು ಮಾಡಿದೆ ಅಂತ ನೀನು ಹೇಳಕ್ಕೆ ಬರ್ತಾಯಿದ್ಯಾ. ಹೈಕೋರ್ಟೇ ಮಿಸ್ಟೇಕ್ ಮಾಡಿದೆ, ಸಿ ಬಿ ಐ ಅವ್ರು ಮಿಸ್ಟೇಕ್ ಮಾಡಿದ್ದಾರೆ, ಪೊಲೀಸವ್ರು ಮಿಸ್ಟೇಕ್ ಮಾಡಿದ್ದಾರೆ, ಸಂ ಸಂತೋಷ್ ರಾವೇ ಇದರಲ್ಲಿ ಆರೋಪಿ ಅಂತ ನಿನ್ನ ಒಂದು ಮನಸ್ಥಿತಿ, ನಿನ್ನ ನಿನ್ನ ಸ್ಟಾರ್ಟಿಂಗಿಂದ ಮನಸ್ಥಿತಿ ಹೇಗಿದೆ ಗೊತ್ತಾ? ಧರ್ಮಸ್ಥಳಕ್ಕೆ ಏನು ಧಕ್ಕೆ ಉಂಟಾಗಬಾರ್ದು, ಅಲ್ಲಿ ಇರುವಂಥ ಅವ್ರ ಮಕ್ಕಳಿಗೆ, ಅವ್ರ ಮಕ್ಕಳಿಗೂ ಈ ಕೇಸ್ಗೂ ಏನೂ ಇಲ್ಲ ಅಂತ ಸಾಬೀತಾಗಬೇಕು, ಸಂತೋಷ್ ರಾವ್ನ ಮತ್ತೆ ಅರೆಸ್ಟ್ ಮಾಡಿ ಅವನಿಗೆ ಗಲ್ಲಿಗೆ ಏರಬೇಕು, ಅವನಿಗೇನೋ ಬೇರೆ ಏನೋ ಒಂದು ಶಿಕ್ಷೆ ಕೊಡಬೇಕು ಅನ್ನೋ ಒಂದು ಮೈಂಡ್ ಸೆಟ್ ಇದೆ. ನಿನ್ಗೆ ಯಾಕೆ ಇಷ್ಟೊಂದು ಸಪೋರ್ಟ್ ಮಾಡ್ತಾ ಇದೀಯಾ? ನೀನು ಅಂತಲ್ಲ, ನಿನ್ನ ಕೆಲ ಚೇಲಾಗಳಿದ್ದಾರೆ ಯೂಟ್ಯೂಬಲ್ಲಿ, ಕೆಲ ಚೇಲಾಗಳಿದ್ದಾರೆ, ಅವರು ಅಷ್ಟೇ ಈ ವಿಷಯದ ಬಗ್ಗೆ ಎಷ್ಟೊಂದು ನೆಗೆಟಿವಿಟಿನ ಸ್ಪ್ರೆಡ್ ಮಾಡಬೇಕು ಅಷ್ಟೊಂದು ಸ್ಪ್ರೆಡ್ ಮಾಡ್ತಾ ಇದ್ದಾರೆ. You are doing your work, ನಿನ್ನ ಕೆಲಸ ನೀನು ಚೆನ್ನಾಗಿ ಮಾಡ್ತಾ ಇದೀಯಾ, because ಕೈ ಬಿಸಿಯಾಗಿದೆಯಲ್ಲ ಅಲ್ವಾ?
ನನಗೆ ಗೊತ್ತಾಗ್ತಾ ಇಲ್ಲ, ಕರ್ನಾಟಕದ ಜನತೆನೇ ಇದಕ್ಕೆ ಉತ್ತರ ಕೊಡಬೇಕು. ಇಂಥವರೆಲ್ಲ ಈ ಸೌಜನ್ಯಗೆ ನ್ಯಾಯ ಕೊಡಿಸ್ತಾರ ಅನ್ನೋದ್ರ ಬಗ್ಗೆ ಕಿಂಚಿತ್ತೂ ನನಗೆ ನಂಬಿಕೆ ಇಲ್ಲ. ಇವರೆಲ್ಲ ಸುಮ್ಮನೆ ಬೋಗಸ್. ಅದ್ರಲ್ಲಿ ಹಾಕಿರೋದೇನು ಅಂತ ಹೇಳಿದ್ರೆ, ಸೌಜನ್ಯಗೆ ನ್ಯಾಯ ಕೊಡಿಸೋ ರೀತಿಯಲ್ಲಿ ಇವ್ರು ಯಾರು ಕೆಲಸ ಮಾಡ್ತಾ ಇಲ್ಲ. ಇವರೆಲ್ಲ ಕೆಲಸ ಮಾಡ್ತಾ ಇರೋದು ಧರ್ಮಸ್ಥಳದ ಹೆಸರು ಹಾಳು ಮಾಡೋದಕ್ಕೆ, ಧರ್ಮಾಧಿಕಾರಿಗಳ ಹೆಸರದಕ್ಕೆ ಧಕ್ಕೆ ಉಂಟು ಮಾಡೋದಕ್ಕೆ. ಇಲ್ಲಿ ಪ್ರೊಟೆಸ್ಟ್ ಮಾಡ್ತಿರೋ ಕರ್ನಾಟಕದ ಜನತೆ ಮುಟ್ಟಾಳ್ರಲ್ಲ, ಮತ್ತು ಕನ್ನಡದ ಕಂಟೆಂಟ್ ಕ್ರಿಯೇಟರ್ಸು ಮುಟ್ಟಾಳ್ರಲ್ಲ. ಇಲ್ಲಿ ಮುಟ್ಟಾಳ ನೀನೊಬ್ಬನೇ, ನೀನೊಬ್ಬನೇ ಮುಟ್ಟಾಳ, ನೀನೊಬ್ಬನೇ ಫೂಲಿಶ್. ದಾಖಲೆಗಳೇ ತಗೊಂಬಂದು ಇಟ್ಕೊಂಡಿದ್ಯಲ್ಲ, ಕೋರ್ಟ್ ಏನಕ್ಕೆ ಮತ್ತೆ ಸಂತೋಷ್ ರಾವ್ನ ನಿರಪರಾಧಿ ಅಂತು? ನೀನು ಹೇಳ್ತಿರೋ ನೀನು ಕೊಟ್ ನೀನು ಹೇಳ್ತಿರೋ ಆ ಡಾಕ್ಯುಮೆಂಟ್ಸಲ್ಲೇ ಇದೆ ಸಂತೋಷ್ ರಾವೇ ಆರೋಪಿ ಅಂತ ಇದೆ ಅಂತ, ಸಾಂದರ್ಭಿಕ ಸಾಕ್ಷ್ಯಗಳಿಲ್ಲ ಅಂತ. ಮತ್ತು ನೀನು ಹೇಳ್ತಾ ಈ ಡಾಕ್ಯುಮೆಂಟ್ಸ್ ಇಟ್ಕೊಂಡು ಹೇಳ್ತಾ ಇದೆಯಲ್ಲ, ಮತ್ತೆ ಸರ್ಕಾರ ಆಗಿರ್ಬೋದು, ಮತ್ತು ಗೌರ್ಮೆಂಟ್ ಏನದು ಕೋರ್ಟ್ ಆಗಿರ್ಬೋದು, ಸಿ ಬಿ ಐ ಅವರಾಗಿರ್ಬೋದು, ಅವರೆಲ್ಲ ಮಾಡಿರುವಂತಹ ತನಿಖೆ ಮಾತ್ರ ವೇಸ್ಟಾ? ನೀನು ಮಾಡಿರೋ ತನಿಖೆ ಮಾತ್ರ ಕರೆಕ್ಟಾಗಿದೆಯಾ? ನಾನು ಇದನ್ನೆಲ್ಲ ಸ್ಟಡಿ ಮಾಡಿದೆ, ಸ್ಟಡಿ ಮಾಡಿ ನಾನು ಹೇಳ್ತಾ ಇದ್ದೀನಿ ಸಂತೋಷ್ ರಾವೇ ಆರೋಪಿ, ಸಾಂದರ್ಭಿಕವಾದಂತಹ ಸಾಕ್ಷ್ಯ ಇಲ್ಲದಕ್ಕೇನೆ ಸಂತೋಷ್ ರಾವ್ನ ನಿರಪರಾಧಿ ಅಂದರು ಅಂತ. ಮತ್ತು ನೀನೇ ಹೇಳ್ತಾ ಇದೀಯಾ, ನೀನು ಹೇಳು ಕೋರ್ಟ್ಗೆ ಹೋಗಿ, ನೀನು ಸಾಕ್ಷಿ ಹೇಳಿ ನೋಡೋಣ. ಸರ್ ನೀವೆಲ್ಲ ಮಾಡಿರೋದು ತಪ್ಪು, ನೀವು ತೀರ್ಪು ಕೊಟ್ಟಿರೋ ತಪ್ಪು ಅಂತ ಹೋಗಿ ಹೇಳಿ ನೋಡೋಣ ಹೈಕೋರ್ಟ್ಗೆ. ಸಿ ಬಿ ಐ ಅವ್ರ ಮುಂದೆ ಹೋಗಿ ಹೇಳು, ನೀವು ಮಾಡಿರುವಂಥ ಇನ್ವೆಸ್ಟಿಗೇಷನಲ್ಲಿ ಈ ಥರ ಲೋಪಗಳಿದೆಯಲ್ಲ ಅಂತ ಹೇಳು ನೋಡೋಣ. ಮೀಟ್ರ್ ಇದೆಯಾ, ಗಟ್ಸಿದ್ಯಾ? ಇಲ್ಲ. ನಿನ್ನ ಈ ಕೈ ಬೆಚ್ಚಗಾಗಿದೆಯಲ್ಲ, ಅದಕ್ಕೇನು ವಿಡಿಯೋಗಳು ಮಾಡಬೇಕು ಅದನ್ನು ಚೆನ್ನಾಗಿ ಮಾಡ್ತಾ ಇದೀಯಾ. ನಿನ್ನ ಮೈಂಡ್ ಗೇಮ್ ಪ್ಲೇ ಮಾ ಪ್ಲೇ ಮಾಡ್ತಿದ್ಯಾ. ಏನಂತ ಹೇಳಿದ್ರೆ, ಎಸ್ ನೆಗೆಟಿವ್ ನೆಗೆಟಿವ್ ಆಗಿ ವಿಡಿಯೋ ಹಾಕಿದ್ರೆ I'll get more views, I'll get more money. And ಹಿಂಗೆ ನೆಗೆಟಿವ್ ಆಗಿ ವಿಡಿಯೋ ಮಾಡಾಕಿದ್ರೆ ಅದಕ್ಕೆ ಕಾರಣಕರ್ತರು ನಿನ್ನ ಕೈನ ಬಿಸಿ ಮಾಡ್ತಾರೆ. ಅದು ಕರೆಕ್ಟ್ ಅಷ್ಟೇ. ಸೊ ಕರ್ನಾಟಕದ ಜನತೆ ಇವಾಗಾದರೂ ಎಚ್ಚೆತ್ಕೋಬೇಕು. ಇಂಥವ್ರ ವಿಡಿಯೋನೆಲ್ಲ ನೋಡಿ, ಓ ಇವ್ರು ಹೇಳ್ತಿರೋದೇ ಕರೆಕ್ಟು, ಇವರು ಸರಿಯಾದ ಮಾಹಿತಿ ಹೇಳ್ತಿದ್ದಾರೆ ಅಂತ ನೀವು ದಯವಿಟ್ಟು ಅನ್ಕೊಳಕ್ ಹೋಗ್ಬಿಡಿ. ತಿಮ್ಮರೋಡಿ ಅವರು ಇನ್ಸ್ಟಾದಲ್ಲಿ ಇದರ ಸಂಪೂರ್ಣ ಮಾಹಿತಿಯನ್ನು ಏನದು ಸ್ಕ್ಯಾನರ್ ಮುಖಾಂತರ ಬಿಡುಗಡೆ ಮಾಡಿದ್ದಾರೆ. ದಯವಿಟ್ಟು ಹೋಗಿ ಆ ಸ್ಕ್ಯಾನರ್ನ ಸ್ಕ್ಯಾನ್ ಮಾಡಿ, ಅದರಲ್ಲಿರುವಂತಹ ಮಾಹಿತಿಗಳನ್ನ ಪಿನ್ ಟು ಪಿನ್ ಓದಿ. ನಿಮ್ಮ ಕೈಲಿ ಆದರೆ ದಯವಿಟ್ಟು ಓದಿ. ಒಂದು ಅರ್ಧ ಗಂಟೆ ಒನ್ ಅವರ್ ಟೈಮ್ ಹೋದ್ರೂ ಪರವಾಗಿಲ್ಲ, ಇಂಥ ನೀಚ ವಿಡಿಯೋಗಳನ್ನ ನೋಡೋದಕ್ಕಿಂತ ಅದನ್ನ ಹೋಗಿ ನೋಡಿ, ನಿಮಗೆ ಗೊತ್ತಾಗುತ್ತೆ. ಅದರಲ್ಲೂ ಇದೆ ಸೌಜನ್ಯಳ ಕೊನೆಯ ಒಂದು ಫೋಟೋ ಇದೆ, ದಯವಿಟ್ಟು ಹೋಗಿ ನೋಡಿ, ನಿಮ್ಗೆ ಅವಾಗಲೇ ಅರ್ಥ ಆಗುತ್ತೆ ಎಷ್ಟು ನೀಚವಾಗಿ ಬರ್ಬರವಾಗಿ ಆ ಒಂದು ಬಾಲಕಿನ ಹತ್ಯೆ ಮಾಡಿದ್ದಾರೆ ಅಂತ.
ಇಷ್ಟೊಂದು ಮೃಗಗಳ ಥರ ವರ್ತನೆ ಮಾಡಿರೋರಿಗೆ ಯಾವ ಥರ ಶಿಕ್ಷೆ ಕೊಡಬೇಕು ಅನ್ನೋದನ್ನು ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಸೊ ಹೋರಾಡೋಣ, ಹೋರಾಡ್ತಾ ಇರೋಣ. ಸೌಜನ್ಯಗೆ ನ್ಯಾಯ ಸಿಗೋವರೆಗೂ ನಮ್ಮ ಹೋರಾಟ ನಿಲ್ಲಿಸೋದು ಬೇಡ. ಈ ಥರ ಎಲ್ಲ ಹೇಳ್ತಾರೆ, ಬೀದಿಯಲ್ಲಿ ಹೋರಾಟ ಮಾಡಬಾರ್ದು, ನೀವು ಸೋಷಿಯಲ್ ಮೀಡಿಯಾದಲ್ಲಿ ವಿಡಿಯೋ ಹಾಕೋದ್ರಿಂದ ಏನೂ ಪ್ರಯೋಜನ ಇಲ್ಲ, ಸುಪ್ರೀಂ ಕೋರ್ಟ್ಗೆ ಹೋಗಿ ಅರ್ಜಿ ಹಾಕಬೇಕು, ಅದು ಅವ್ರ ಮನೆಯವರೇ ಹಾಕಬೇಕು ಅಂತ. ಸೊ ಅವ್ರ ಮನೆಯವ್ರಿಗೆ ಹಾಕೋಕ್ಕೆ ಗೊತ್ತು, ಬೇಕಾಗಿರುವ ಸಾಕ್ಷ್ಯಾಧಾರಗಳು ಅವ್ರ ಕೈಲಿದೆ, ಅವ್ರು ಹಾಕ್ತಾರೆ. ಇವಾಗ ಪ್ರೊಟೆಸ್ಟ್ ಮಾಡೋದ್ರಿಂದ ಏನೂ ಯೂಸ್ ಇಲ್ಲ ಅಂದರೆ, ಸೊ ಕರ್ನಾಟಕದ ಜನತೆಗೆ ಸೋಷಿಯಲ್ ಮೀಡಿಯಾದಲ್ಲಿ ಹಾಕಿರುವಂತಹ ಒಂದು ಮೂವತ್ತೊಂಬತ್ತು ನಿಮಿಷದ ಸಮೀರ್ ವಿಡಿಯೋದಿಂದನೇ ಗೊತ್ತಾಯಿತು ಧರ್ಮಸ್ಥಳದಲ್ಲಿ, ಧರ್ಮಸ್ಥಳ ಕ್ಷೇತ್ರದಲ್ಲ, ಧರ್ಮಸ್ಥಳದಲ್ಲಿ ನಡೀತಿರುವಂತಹ ಅನ್ಯಾಯಗಳು ಏನೇನು ಅಂತ. ಕರೆಕ್ಟ್ ಅಲ್ವಾ? ಮತ್ತೆ ಸೋಷಿಯಲ್ ಮೀಡಿಯಾದಲ್ಲಿ ಈ ವಿಡಿಯೋ ವೈರಲ್ ಆಗಿದ್ದಕ್ಕೇನೆ ಕರ್ನಾಟಕದ ಜನತೆ ಗೊತ್ತು ಸೌಜನ್ಯಗೆ ಯಾವ ರೀತಿ ಬ್ರೂಟಲ್ ಆಗಿ ಮರ್ಡರ್ ಮಾಡಲಾಯಿತು ಅಂತ. ಮತ್ತೆ ಈ ವಿಷಯ ಪ್ರೊಟೆಸ್ಟ್ ಮಾಡೋದ್ರಿಂದನೇ ಸಾಕಷ್ಟು ಜನಕ್ಕೆ ಗೊತ್ತಾಗಿದ್ದು. ಇಂಥ ಮೂರ್ಖರು, ಇಂಥ ಮೂರ್ಖರಿಗೆ ಏನು ಗೊತ್ತಿಲ್ಲ. ಇದು ಬೀದಿ ರಂಪ ಆಗಬಾರ್ದು ಅಂತ ಹಾಕಿದ್ದಾರೆ. ಬೀದಿ ರಂಪ ಆಗಿಲ್ಲ, ಇಲ್ಲಿ ಪ್ರೊಟೆಸ್ಟ್ ನಡೀತದೆ, ಸೌಜನ್ಯಗೆ ನ್ಯಾಯ ಸಿಗೋ ರೀತಿಯಲ್ಲಿ ಪ್ರೊಟೆಸ್ಟ್ ನಡೀತದೆ.